ಮರಳುಕುಂಟೆ ಸಹಕಾರಿ ಸಂಘಕ್ಕೆ ಅಧ್ಯಕ್ಷರಾಗಿ ಎಚ್. ನಾಗಭೂಷಣ್, ಉಪಾಧ್ಯಕ್ಷೆಯಾಗಿ ಬರಗೂರು ನಿರ್ಮಲಾ ಅವಿರೋಧ ಆಯ್ಕೆ. ಮರಳುಕುಂಟೆ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ಮುಂದಿನ ಆಡಳಿತಾವಧಿಗೆ ಅಧ್ಯಕ್ಷರಾಗಿ ಎಚ್. ನಾಗಭೂಷಣ್ ಹಾಗೂ ಉಪಾಧ್ಯಕ್ಷರಾಗಿ ಬರಗೂರು ನಿರ್ಮಲಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ನಾಗಮಣಿ ಕೆಎಸ್ ಮಂಗಳವಾರ ಘೋಷಿಸಿದರು. ಒಟ್ಟು 12 ಜನ ನಿರ್ದೇಶಕರಾಗಿ ಕಳೆದ 2 ವಾರದ ಹಿಂದೆ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದು, ಇದೀಗ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷೆಯನ್ನು ಅವಿರೋಧವಾಗಿ ಆಯ್ಕೆ ಪ್ರಕ್ರಿಯೆ ನಡೆಸಿದ್ದಾರೆ. ಸಹಕಾರಿ ಸಂಘದ ನೂತನ ಅಧ್ಯಕ್ಷ ಎಚ್. ನಾಗಭೂಷಣ್ ಮಾತನಾಡಿ, ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಕಳೆದ ಬಾರಿ ಅಧ್ಯಕ್ಷನಾಗಿದ್ದಾಗ ಕೈಗೊಂಡ ಅಭಿವೃದ್ಧಿ ಕೆಲಸಗಳೇ ಎರಡನೇ ಅವಧಿಗೆ ಆಯ್ಕೆಯಾಗಲು ಸಹಕಾರಿಯಾಗಿದೆ. ಮುಂದಿನ ದಿನಗಳಲ್ಲಿ ಸಭಾಭವನ ಹಾಗೂ ಸಂಘದ ಕಲ್ಯಾಣ ಮಂಟಪಕ್ಕೆ 5 ಗುಂಟೆ ಜಮೀನು ಖರೀದಿಸಿ ಪಾರ್ಕಿಂಗ್ ವ್ಯವಸ್ಥೆ, ಇಡೀ ಸಂಘದ ಕಟ್ಟಡಕ್ಕೆ 20 ಲಕ್ಷ ವೆಚ್ಚದಲ್ಲಿ ಕಾಂಪೌಂಡ್ ನಿರ್ಮಾಣಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಸಂಸದರಾದ ಡಾಕ್ಟರ್ ಕೆ. ಸುಧಾಕರ್ ಮನವಿ ಸಲ್ಲಿಸಿದ್ದು, ಸ್ಪಂದಿಸುವ ಭರವಸೆ ನೀಡಿದ್ದಾರೆ. ಈ ಅವಧಿಯಲ್ಲಿ ಸಂಘದ ಕಟ್ಟಡಗಳ ನಿರ್ಮಾಣವನ್ನು ಸಂಘದ ಸಿಇಒ ಮೇಲ್ವಿಚಾರಕರ ಸಹಕಾರದೊಂದಿಗೆ ಗರಿಷ್ಠ ಕಾರ್ಯ ನಿರ್ವಹಿಸುವುದೇ ನನ್ನ ಗುರಿ ಎಂದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷೆಗೆ ನಿರ್ದೇಶಕರಾದ ರಾಜಣ್ಣ, ಚಂದ್ರಶೇಖರ್, ಲಿಂಗರಾಜು, ನರಸಿಂಹಮೂರ್ತಿ, ಪ್ರಕಾಶ್, ಮರಿಗಂಗಯ್ಯ, ತಾರಾ, ರವಿಚಂದ್ರ, ರಂಗಶಾಮಯ್ಯ, ಲೋಕೇಶ್, ಬಿಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕ ನರಸಿಂಹಮೂರ್ತಿ ಹೂಮಾಲೆ ಹಾಕಿ ಅಭಿನಂದಿಸಿದರು. ಸಂಘದ ಸಿಇಒ you Nagaraj ಮಾತನಾಡಿ, ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಭಾಗವಹಿಸಿದ ಎಲ್ಲ ನಿರ್ದೇಶಕ ಬಂಧುಗಳಿಗೆ ಧನ್ಯವಾದಗಳು. ಸಹಕಾರಿ ತತ್ವದೊಂದಿಗೆ ಎಲ್ಲರೂ ಒಗ್ಗಟ್ಟಾಗಿ ನಡೆಯೋಣ ಎಂದರು. ಈ ಸಂದರ್ಭದಲ್ಲಿ ನೂತನವಾಗಿ ಚುನಾಯಿತರಾದವರನ್ನು ನೆಲಮಂಗಲ ಟಿಎಪಿಸಿಎಂಎಸ್ ಅಧ್ಯಕ್ಷ ನರಸಿಂಹಮೂರ್ತಿ, ಮಾಜಿ ಅಧ್ಯಕ್ಷ ಗುರುಪ್ರಕಾಶ್, ಜಗಜ್ಯೋತಿ ಬಸವೇಶ್ವರ, ಬಿಡಿಸಿಸಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಮಾಚನಹಳ್ಳಿ ಜಯಣ್ಣ, ಎಪಿಎಂಸಿ ಮಾಜಿ ನಿರ್ದೇಶಕ ಗಂಗಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಪುಟ್ಟಗಂಗಯ್ಯ, ಭವಾನಿಶಂಕರ್ ಬೈರೇಗೌಡರು, ಮಣ್ಣೆ ಗ್ರಾಮ ಪಂಚಾಯತಿ ಸದಸ್ಯ ಬೈರೇಶ್, ಶಿವಗಂಗೆ ಸುರೇಶ್, ನಿಡವಂದ ವಿಎಸ್ಎಸ್ಎನ್ ಅಧ್ಯಕ್ಷ ಅಲ್ಲಯ್ಯನಪಾಳ್ಯ ವೆಂಕಟೇಶ್, ತಿಮ್ಮಸಂದ್ರ ಮೋಹನ್ ಕುಮಾರ್, ತ್ಯಾಮಗೊಂಡ್ಲು ರಂಗಸ್ವಾಮಿ, ವಿದ್ಯುತ್ ಗುತ್ತಿಗೆದಾರ ರಾಜಣ್ಣ, ಹೆಗ್ಗುಂದ ಕಿರಣ್, ಗ್ರಾಮದವರಾದ ಶ್ರೀನಿವಾಸ್, ಡೇರಿ ಮಾಜಿ ಅಧ್ಯಕ್ಷ ಗಂಗರಾಜು, ಮುಖಂಡರಾದ ರಮೇಶ್ ಬಾಬು, ಮೋಹನ್ ಗೌಡ, ಸಂಘದ ಸಿಇಒ you Nagaraju ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದಿಸಿ ಶುಭ ಕೋರಿದರು.
ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಹಸ್ಬೆಂಡ್ಗೆ ಮತ್ತು ನಾಗಭೂಷಣ್ ಅವ್ರಿಗೆ ಮತ್ತು ನಮ್ಮೆಲ್ಲ ನಿರ್ದೇಶಕರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಸರ್.
ನಿಮ್ಮ ಹೆಸರು ಮೇಡಮ್?
ನಿರ್ಮಲ.
ಇಂಥ ಸುದಿನ ನಮ್ಮ ಎಲ್ಲ 12 ಜನ ನಿರ್ದೇಶಕರು ಮೊದಲನೇ ಬಾರಿಗೆ ನೀವೇ ಆಗಬೇಕು, ಯಾಕೆಂದರೆ ಉತ್ತಮ ಕೆಲಸ ಮಾಡಿದರೆ ಕಳೆದ ಬಾರಿ, ಈ ವರ್ಷವೂ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಭಾಳ ವಿಶ್ವಾಸ ಇಕ್ಕಿ ನನಗೆ ಅಧ್ಯಕ್ಷರು ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಮೊದಲಿಗೆ ಅರ್ಪಿಸ್ತೀನಿ.
ಮತ್ತು ಯಾವ ಮೈತ್ರಿ ಗೆಲುವು ಇದೇನು, ಯಾವ ರೀತಿ ಹೇಳಕ್ಕೆ ಇಷ್ಟಪಡ್ತೀರಾ?
ಇದು ಸಹಕಾರ ಸಂಘದಲ್ಲಿ ಪಕ್ಷ ತರೋದು ಬೇಡ. ನಾವು ಸಹಕಾರಿ ಬಂಧುಗಳೆಲ್ಲ ಒಗ್ಗಟ್ಟಾಗಿ ಸಹಕಾರ ಕ್ಷೇತ್ರದಲ್ಲಿ ನಮ್ಮ ಮೇಲೆ ವಿಶ್ವಾಸ ಇಕ್ಕು ಕೆಲಸ ಮಾಡ್ತಾರೆ. ಹಿಂದೇನೋ ಮಾಡಿದ್ದಾರೆ ಅನ್ನೋ ವಿಶ್ವಾಸ ಇಕ್ಕಿ ನಮ್ಮ ಅಭೂತಪೂರ್ವ ಗೆಲುವು ತಂದು ಕೊಟ್ಟಿದ್ದಾರೆ. ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು. ನಮ್ಮೆಲ್ಲ 12 ಜನ ನಿರ್ದೇಶಕರು ನೀವು ಅಧ್ಯಕ್ಷ ಆಗಬೇಕು. ನಮ್ಮ ಸಹೋದರಿ ನಿರ್ಮಲಾ ಅವರು ಬರಗೂರು ಗ್ರಾಮದ ಉಪಾಧ್ಯಕ್ಷ ಆಗಿದ್ದಾರೆ. ಇದಕ್ಕೆ ಹೆಚ್ಚಿನ ಸಹಕಾರ ನಮ್ಮ ಹಳೆಯ ನಿರ್ದೇಶಕರಂತ ಎಲ್ ನರಸಿಂಹಮೂರ್ತಿಯವರು, ಲಿಂಗರಾಜ್ ಅವರು, ರಾಜಣ್ಣವರು, ಶ್ರೀಮತಿ ತಾರಾರವರು, ಮತ್ತು ನಮ್ಮ ಪ್ರಕಾಶಣ್ಣನವರು, ರವಿಚಂದ್ರ, ಮೃಗಂಗಯ್ಯ, ಲೋಕೇಶು ಮತ್ತು ಚಂದ್ರು ಅವರೆಲ್ಲ ಸಹ ನೀವು ಈ ಬಾರಿ ಮೊದಲನೇ ಬಾರಿಗೆ ನೀವು ಅಧ್ಯಕ್ಷ ಆಗಬೇಕು, ಒಂದು ಎರಡು ಮೂರು ಕೆಲಸ ಬಾಕಿ ಇದೆ, ಎಲ್ಲ ಪೂರೈಸಿ ನೀವೇ ಅಧ್ಯಕ್ಷ ವಹಿಸ್ಕೊಬೇಕು ಅಂತ ನಮ್ಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅವರ ತಕ್ಕನಾಗಿ ಅವರು ಏನು ಹುದ್ದೆ ಕೊಟ್ಟಿದ್ದಾರೆ, ಅವ್ರಿಗೆ ಕಳಂಕ ತರದಿಗೆ ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸರ್, ಅವಿರೋಧ ಸರ್, ಮುಂದಿನ ದಿನಗಳು ಏನು ಸರ್ ಅವೆರಡು?
ಆಯ್ಕೆ. ಇವಾಗ ನಮಗೆ ಅರ್ಜೆಂಟಲ್ಲಿ ಒಂದೊಂದು ಮೀಟಿಂಗಲ್ಲಿ ಆಗಬೇಕು, ಮೀಟಿಂಗಲ್ಲಿ ಫಸ್ಟ್ ಮಾಡಬೇಕು. ಮತ್ತು ಇಲ್ಲಿ ಕಲ್ಯಾಣ ಮಂಟಪಕ್ಕೆ ಪಾರ್ಕಿಂಗ್ ಸಮಸ್ಯೆ ಇದೆ. ಮುಂದೆ ಒಂದು 5 ಕುಂಟೆ ಜಾಗ ಖರೀದಿ ಮಾಡಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಮತ್ತು ಕಾಂಪೌಂಡ್ ಆಗಬೇಕು ಮೇಲಾಗಿ. ಮೊನ್ನೆ ನಾವು ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರ ಸುಧಾಕರ್ ಹತ್ರ ಹೋಗಿದ್ದು, ಒಂದು 20 ಲಕ್ಷ ಅನುದಾನ ಕೊಡಿ ಅಂತ ಕೇಳಿದ್ವಿ. ಅವ್ರದ್ದು ಅನುದಾನದಲ್ಲಿ ಕಾಂಪೌಂಡ್ ಮಾಡಿ ಈ ಕಾರ್ಯ ಮುಗಿಸ್ತೀವಿ. ಮತ್ತು ಇದಕ್ಕೆಲ್ಲ ಬರೀ ನಾವು ಅಧ್ಯಕ್ಷರು, ಡೈರೆಕ್ಟ್ರು ಏನೂ ಮಾಡೋಕ್ಕಲ್ಲ, ಕಾರ್ಯದರ್ಶಿಯವರು, ಸಿಬ್ಬಂದಿಯವರು ಜೊತೆಗಿದ್ರೆ, ಹೊಂದಾಣಿಕೆ ಹೋದರೆ ಉತ್ತಮವಾದ ಕೆಲಸ ಮಾಡಿಕೊಡೋರು ಅಂತೇಳಿ ನಮ್ಮ CO ಸಹ ನಮಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ಅವ್ರನ್ನೆಲ್ಲ ವಿಶ್ವಾಸ ತಗೊಂಡು ನಾವು ಆಡಳಿತ ನಡೆಸ್ಕೊಂಡೋಗಿ ಒಳ್ಳೆ ಕೆಲಸ ಮಾಡ್ಕೊತ ಅನ್ಸ್ಕೊಂಡಿದ್ದೀವಿ.
ಸರ್, ಮುಂದಿನ ದಿನ
ನಾವೆಲ್ಲರಿಗೂ ಅವಕಾಶ ಮಾಡಿಕೊಡ್ಬೇಕು. ಯಾಕೆಂದರೆ ನಾವು ಕಳೆದ ಬಾರಿ ಇದ್ವಿ, ಈ ಬಾರಿ ಅವರೆಲ್ಲ ವಿಶ್ವಾಸ ಇಕ್ಕಿ ನಾನು ಬೇಕಿಲ್ಲ ಯಾರನ್ನ ಹೊಸರು ಆಗ್ರಿ ಅಂತ ಹೇಳಿದೆ, ಇಲ್ಲ ನೀವೇ ಆಗ್ಬೇಕು ಮೊದಲೇ ಅವಧಿಗೆ. ಆಮೇಲೆ ನಾನು ಎಲ್ಲರಿಗೂ ನಿರ್ದೇಶಕರು ಏನು ಮಾತು ಕೊಟ್ಟಿದ್ದೆ, ಆ ಮಾತು ಪ್ರಕಾರ ನಡ್ಕೊಂಡು ಮುಂದಿನ ಬಾರಿಗೂ ಇನ್ನೂ ಕೆಲವ್ರಿಗೆ ಅದು ಅವಕಾಶ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಕೊನೆಯದಾಗಿ ನಿಮ್ಮ ಸಹಕಾರಿ ಬಂಧುಗಳಿಗೆ.
ಸಹಕಾರಿ ಬಂಧುಗಳಿಗೆ ಅವರು ಋಣ ನಮ್ಮ ಮೇಲೆ ಐತೆ, ಆ ಋಣ ತೀರಿಸ್ಬೇಕು. ಎಲ್ಲ ನಿರ್ದೇಶಕರು ಏನು ಮಹತ್ವವಾಗಿ ಅವಿರೋಧ ನನ್ನ ವಿಶ್ವಾಸಕ್ಕೆ ಆಯ್ಕೆ ಮಾಡಿದ ಮತ್ತೊಂದು ಬಾರಿ ತುಂಬ ಹೃದಯದ ಧನ್ಯವಾದಗಳು ನಮ್ಮ ನಿರ್ದೇಶಕರು ತಲುಪಿಸ್ತೀನಿ.
Okay sir.